ರೋಟರಿ ಸಂಸ್ಥೆ ಸಹಯೋಗದಿಂದ ಬೆಳ್ಳಿ ರಕ್ತ ನಿಧಿ ಕೇಂದ್ರದಲ್ಲಿ ಬ್ಲಡ್ ಸೆಲ್ಸ್ ಸಪರೇಟ್ ಯೂನಿಟ್ ತೆರೆಯಲು ಕಾನೂನಾತ್ಮಕ ಮಾನ್ಯತೆಯನ್ನು ನಗರ ಶಾಸಕರಾದ ಜ್ಯೋತಿ ಗಣೇಶ್ ಅವರ ಸಹಕಾರದಿಂದ ಸಿಕ್ಕಿದೆ ಎಂದು ಬೆಳ್ಳಿ ರಕ್ತ ನಿಧಿ ಕೇಂದ್ರದ ಸಂಸ್ಥಾಪಕ ವ್ಯವಸ್ಥಾಪಕ ಹಾಗೂ ಬಿಜೆಪಿ ಮುಖಂಡ ಬೆಳ್ಳಿಲೊಕೇಶ್ ತಿಳಿಸಿದರು. ತುಮಕೂರಿನ ಗಾಂಧಿನಗರದ ಶ್ರೀ ಸಿದ್ಧಗಂಗಾ ಮಹಿಳಾ ಕಾಲೇಜು ಹಿಂಭಾಗ ತೆರೆಯಲಾಗಿರುವ 24 ಗಂಟೆಗಳ ಸೇವೆ ಲಭ್ಯವುಳ್ಳ ಬೆಳ್ಳಿ ರಕ್ತ ಕೇಂದ್ರದ ಉದ್ಘಾಟನೆ ಮಾಡಿದರು. 35ಕ್ಕೂ ಅಧಿಕ ಬಾರಿ ರಕ್ತದಾನ ಮಾಡಿ ಶಸ್ತ್ರಚಿಕಿತ್ಸೆಗೆ ಒಳಗಾದ ರೋಗಿಗಳಿಗೆ ನೆರವಾದ ಪತ್ರಕರ್ತ ರಾಜೇಶ್ ರಂಗನಾಥ್, ಸಮಾಜ ಸೇವಕರಾದ ತಿಪ್ಪೇಸ್ವಾಮಿ, ಶಿವಕುಮಾರ್, ರಿಜ್ವಾನ್ ಸೇರಿದಂತೆ ಹಲವರನ್ನು ಈ ವೇಳೆ ಶಾಸಕ ಜ್ಯೋತಿ ಗಣೇಶ್ ಸರ್ವಶ್ರೇಷ್ಠ ರಕ್ತದಾನಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಜ್ಯೋತಿ ಗಣೇಶ್, ರೋಟರಿ ಸಂಸ್ಥೆ ಶಿವಕುಮಾರ್, ಕನ್ನಡ ಸೇನೆ ಸಂಘಟನೆ ಜಿಲ್ಲಾಧ್ಯಕ್ಷ ಧನ್ಯಕುಮಾರ್ ಸೇರಿದಂತೆ ಹಲವು ಗಣ್ಯರು ಈ ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
ಸರ್, ಈಗ ಎಲ್ಲ ಪ್ರತಿಯೊಂದು ಅದಕ್ಕೆ ಲೈಸೆನ್ಸ್. ಎಲ್ಲಾ ಬ್ಲಡ್ ಬ್ಯಾಂಕ್ಗಳನ್ನು ಬರೀ ನಮ್ದು ಹಿಂದೆ ಇದ್ದಿದ್ದು ಹೋಲ್ ಬ್ಲಡ್. ಈಗ ನಮ್ಗೆ ಲೈಸೆನ್ಸ್ ಹೊಸದಾಗಿ ತಂದಿದ್ದೇನಂತಂದ್ರೆ, ಇದನ್ನ ಅಲ್ಲಿಂದ ಶಿಫ್ಟ್ ಮಾಡೋಕ್ಕೆ ರಿನ್ಯೂವಲ್ ಹೇಳಿದ್ವಲ್ಲ ಸರ್, ಅದಾಗಲಿಲ್ಲ. ನಿಮ್ಮ ಹತ್ರ ಮಾತಾಡ್ಕೊಂಡು ಕಂಪ್ಲೀಟ್ ಕ್ಲೋಸ್ ಮಾಡಿ ಅದನ್ನ ಇದು ಹೊಸದೇ ಅಪ್ಲೈ ಮಾಡಿಸೋದು. ಆಗ ಫೌಂಡೇಶನ್ ಹಾಕೊಂಡು ಹೆಸರನ್ನ ರೋಟರಿ ಕೋಆಪರೇಷನ್, ಅವಾಗ ರೋಟರಿ ಬೈಲಾದ್ಮೇಲೆ ಲೈಸೆನ್ಸ್ ಸಿಕ್ಕಿತ್ತು. ಇದು ಬೆಳ್ಳಿ ಫೌಂಡೇಶನ್, ಬಟ್ ರೋಟರಿ ಕೋಆಪರೇಷನ್ ತಗೊಂಡು ಇದಕ್ಕೆ ಯಾವುದೇ ಬ್ಲಡ್ ಬ್ಯಾಂಕಿಗೆ ಲೈಸೆನ್ಸ್ಗೆ ಪ್ಲಾಸ್ಮಾ, ಪ್ಲೇಟ್ಲೆಟ್ಸು, ಕ್ರಯೋಪ್ರಿಸಿಪಿಟೇಟ್ಸು, RBC separate ಮಾಡೋ ಮೆಥಡ್ ಇದ್ರೇನೆ ಲೈಸೆನ್ಸ್ ಸರ್. ಕಂಪ್ಲೀಟ್ ಎಲ್ಲ ಮೇಲಿದೆ ಸರ್.
ಬರ್ರಿ ಒಕ್ಕಲಿಗರ ಕುಲತಿಲಕ ಹತ್ತು ಮೇಲೆ.
ಸರ್, ಈ ಕಡೆ. ಈ ಕಾರ್ಯಕ್ರಮದಲ್ಲಿ ಬಂದು ಪ್ರದೀಪ್ ಬನ್ನಿ, ಡಾಕ್ಟರ್ ಬನ್ನಿ.
ಸರ್, ಹಾಗೆ ಇರಿ ಸರ್.
ಸರ್, ಈ ಕಡೆ ಹಲೋ. ಹಾ ಸರ್, ಹಾಗೆ ಇಲ್ಲಿ ನೋಡಿ ಸರ್. ಸರ್, ಈ ಕಡೆ. ಅಣ್ಣ, ಕೈ ಕೈ ಕೇಳೋಣ. ಸರ್, ಈ ಕಡೆ ಹಲೋ.
ಕೃಷ್ಣಪ್ಪ, ಕೃಷ್ಣಪ್ಪ, ಕೃಷ್ಣಪ್ಪ.
ಪ್ರದೀಪ್ ಗೌರವಪೂರ್ವಕವಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ, ಕೇಂದ್ರ ನಮ್ಮ ಸಂಸ್ಥೆಗೆ ಹೋಗಿ 3 ತಿಂಗಳಾಗಿತ್ತು. ವೈಯಕ್ತಿಕವಾಗಿ ಅದು ರೋಟರಿ ಜೊತೆ ಕೆಲಸ ಮಾಡ್ತಿರೋದು, 17 ವರ್ಷದಿಂದ ಉಚಿತವಾಗಿ ಸರ್ವಿಸ್ ಮಾಡ್ತಾ ಇರುವಂಥದ್ದು ಅಂತ ಪ್ರೋಟೋಕಾಲ್ ಫಾಲೋ ಮಾಡಿ ಕಾನೂನಾತ್ಮಕವಾಗಿದ್ರೆ ಕೊಡಿ, ಇಲ್ಲಾಂದ್ರೆ ಯಾಕೆ ಇಟ್ಕೊಂಡಿದ್ದೀರಾ ಅಂತ ನನಗೆ ಮಾರಲ್ ಸಪೋರ್ಟ್ ಕೊಟ್ಟು ಲೈಸೆನ್ಸ್ ಬೇಗ ಬರೋದಕ್ಕೆ ಸಪೋರ್ಟ್ ಮಾಡಿದ್ರು. ಅದಕ್ಕೆ ಜನಪ್ರಿಯ ಶಾಸಕರು ಅಂತ ಹೇಳೋದು. ರಾಜಕಾರಣವನ್ನು ಹೊರತುಪಡಿಸಿ ಮಾನವೀಯತೆ ಗುಣಗಳುಳ್ಳಂತ ಸಹೋದರ ಮಿತ್ರರಾದಂಥ ಜ್ಯೋತಿ ಗಣೇಶ್ ಅವರು ಬಂದು ಟೇಪ್ ಕಟ್ ಮಾಡಿ ಉದ್ಘಾಟನೆ ನಡೆಸ್ಕೊಟ್ರು. ನಿಮ್ಮೆಲ್ಲರ ಮತ್ತೆ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ರೋಟರಿ ಪರವಾಗಿ ಗೌರವಪೂರ್ವಕವಾಗಿ ನಾನು ಅವ್ರಿಗೆ ಅಭಿನಂದನೆ.
ಸರ್, ಈ ಕಡೆ.
Thank you. ಎಲ್ಲದಕ್ಕೂ ಇನ್ಸ್ಪಿರೇಷನ್. ರಾತ್ರಿ ಅವ್ರಿಗೆ 12 ಗಂಟೆ ಮೇಲೆ ಫೋನ್ ಬರ್ತವೆ. ಅವಾಗೆಲ್ಲ ಹಾಸ್ಪಿಟ್ಲಿಗೆ ಬಂದು ಬಹಳ ಹಿಂಸೆ ಕೊಡೋರು ಬನಶಂಕರಿ ಟೀಮ್ ಕಟ್ಕೊಂಡು. ಅಂದ್ರೆ ಅದೇ ತರ ಕ್ಯಾಂಪ್ಗಳು ಮಾಡಿಕೊಟ್ಟು ಪ್ರೋತ್ಸಾಹ ನೀಡಿಸಿದಂತೆ ಅವ್ರಿಗೆ ಒಂದು ಸ್ವಯಂ ಪ್ರೇರಿತವಾಗಿ ರಕ್ತವನ್ನ ಕೊಟ್ರೆ ನಮ್ದು ಒಂದು ಕ್ಯಾಂಪ್ಗಳನ್ನ ಆರ್ಗನೈಸ್ ಮಾಡಿ ಹೆಲ್ತ್ ಕ್ಯಾಂಪ್ ಮಾಡಿದ್ರೆ ನೂರಾರು ಸಾವಿರಾರು ಮಾಡ್ಬೋದು. ಅಂತದ್ರಲ್ಲಿ ಕುಮಾರ್ ಒಬ್ರು ನನಗೆ ಬಹಳ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರು. ಅವ್ರಿಗೊಂದು ಕೃತಜ್ಞತಾ ಪೂರ್ವಕವಾಗಿ ಒಂದು ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂತ ಮನ್ಸಿಗೆ ಬಂತು. ಅದನ್ನ ನಾನು ಜ್ಯೋತಿ ಗಣೇಶ್ ಸಾಹೇಬರು ವೇದಿಕೆಯಲ್ಲಿರುವಂತ ಗಣ್ಯರು ಪ್ರದಾನ ಮಾಡಬೇಕು.
ಸರ್ ಈ ಕಡೆ ಸರ್, ಸರ್ ಈ ಕಡೆ ಸರ್, ಆಗಿರ್ಲಿ ಸರ್, ಆಗಿರ್ಲಿ. ಓಕೆ
ಹರೀಶ್ ಅವರು ಓ ಪಾಸಿಟಿವ್ ನ ದಾನಿ ಹರೀಶ್ ನಮ್ ಜೊತೆಲಿ ಎಲ್ಲಾರು ಓಡಾಡ್ತಿರ್ಬೇಕಾದ್ರೆ ಇಂಥವ್ರು ಬ್ಲಡ್ ಬೇಕಂದ್ರೆ ಸರಿ ನಡೀರಿ ಸರ್ ನಾನೇ ಕೊಡ್ತೀನಿ ಅಂತ ಇವರು ಒಂದ 15ರಿಂದ 16 ಬಾರಿ ವಾಲಂಟಿಯರ್ ಕೊಟ್ಟು ಸರ್ವಿಸ್ ಮಾಡಿದ್ದಾರೆ ಹರೀಶ್ GH ರವರು.
ಗಮನ. ಬನ್ನಿ ಸರ್.
ಸರ್ ಈ ಕಡೆ. ಓಕೆ.
ಒಂದು ಕಾರ್ಯಕ್ರಮದ ವಿಶೇಷತೆ ಅಂತ ನಾವು ಹೇಳೋದು ತಪ್ಪಲಾರ್ದು. ಅದನ್ನ ಸನ್ಮಾನ್ಯ ಬೆಳ್ಳಿಲೊಕೇಶ್ ಅವರು ಆ ಒಂದು ಕೆಲಸನ ಮಾಡಿ ಇವತ್ತು ಉದ್ಘಾಟನೆನ ಆ ಒಂದು ಡೋನರ್ಸ್ ದಿವಸವನ್ನಾಗಿ ಇವತ್ತು ಅವ್ರನ್ನ ಆ ಒಂದು ಪ್ರಶಸ್ತಿ ಕೊಡೋ ಮುಖಾಂತರ ಇವತ್ತು ಉದ್ಘಾಟನೆನ ಡೋನರ್ಸ್ ರೀತಿನಲ್ಲಿ ಅವರಿಗೆ ಒಂದು ಐಡೆಂಟಿಫೈ ಮಾಡೋ ರೀತಿಯಲ್ಲಿ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಮತ್ತಷ್ಟು ಜನರಿಗೆ ಒಳ್ಳೇದು ಮಾಡಲಿ. ಯಾಕಂದ್ರೆ ಈ ಬ್ಲಡ್ ಅವಶ್ಯಕತೆ ತಮಗೆ ಗೊತ್ತಿರ್ತದೆ. ಯಾವ ಮಧ್ಯರಾತ್ರಿನಲ್ಲಿ ಆಕ್ಸಿಡೆಂಟ್ ಆಗಿರುವಂಥದ್ದು ಎಲ್ಲ ಎಲ್ಲ ವಾಟ್ಸಪ್ ಗ್ರೂಪ್ಗಳೇ ಮಾಡಿದ್ದಾರೆ. ಕೆಲವರು ವಾಲಂಟಿಯರ್ ಹೋಗಿ ಡೊನೇಟೇ ಮಾಡ್ಬಿಡ್ತಾರೆ. ಇಲ್ಲ ಅಂತ ಸಾಕಷ್ಟು ಜನ ಐಡೆಂಟಿಫೈ ಮಾಡಿ ಗುರುತಿಸಿ ಇವತ್ತು ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ. ಬರೋ ದಿವಸಗಳಲ್ಲೂ ಕೂಡ ಸಮಾಜಮುಖಿಯಾಗಿ ಸನ್ಮಾನ್ಯ ಲೋಕಣ್ಣವರು ಇನ್ನೂ ಹೆಚ್ಚಿನದಾಗಿ ಆ ರೀತಿ ಸೇವೆ ಮಾಡಲಿ. ಈ ಬ್ಲಡ್ ಬ್ಯಾಂಕು ಸಾಮಾನ್ಯ ಜನರಿಗೆ ಮತ್ತು ಆ ಒಂದು ಕ್ರೂಷಿಯಲ್ ಟೈಮ್ ಏನಿರ್ತದೆ ಆ ಟೈಮ್ನಲ್ಲಿ ಉಪಯೋಗ ಆಗೋಂಥ ಒಂದು ಕೇಂದ್ರ ಆಗಲಿ. ಮತ್ತು ಇವತ್ತು ನಮ್ಮ ರೋಟರಿ ಸಂಸ್ಥೆಯ ಶಿವಕುಮಾರ್ ಅವರು ಇದಕ್ಕೆ ಸಹಭಾಗಿತ್ವ, ಒಂದು ಫೌಂಡೇಶನ್ನ ಒಂದು ಸಹಕಾರ ಬೇಕು, ಒಂದು ಬ್ಲಡ್ ಬ್ಯಾಂಕ್ ಆಗಬೇಕು ಅಂದರೆ ಅವರು ಕೂಡ ಇವತ್ತು ಸಹಕಾರ ಕೊಟ್ಟು ಇವತ್ತು ಕೇಂದ್ರದಿಂದ ಅಪ್ರೂವ್ ಆಗಿ ಬಂದಿದೆ. ಸನ್ಮಾನ್ಯ ಸೋಮಣ್ಣ ಅವರು ಕೂಡ ಈ ಅಪ್ರೂವ್ ಆಗ್ಬೇಕಾ ಪಾಪ ಅವರು ಲಾಸ್ಟ್ಗೆ ಎಲ್ಲ ಆಗೋಗಿತ್ತು ಇಲ್ಲಿ, ಬಟ್ ಅಂದ್ರು ಅಲ್ಲಿದ್ದಾಗ ಸೋಮಣ್ಣ ಸಾಹೇಬ್ರನ್ನು ಕೂಡ ಫೋನ್ ಮಾಡಿ ಸನ್ಮಾನ್ಯ ಇದನ್ನ ತುರ್ತಾಗಿ ಮಾಡೋದಕ್ಕೆ ಅವರು ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸನ್ಮಾನ್ಯ ಲೋಕೇಶ್ ಅವರಿಗೆ ಒಳ್ಳೇದಾಗ್ಲಿ ಮತ್ತು ರೋಟರಿ ಮತ್ತು ಬೆಳ್ಳಿ ಬ್ಲಡ್ ಸೆಂಟರ್ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಆತ್ಮೀಯರೇ, ರಕ್ತ ನಿಧಿ ಕೇಂದ್ರವನ್ನ 17 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೆ. ಅಂದ್ರೆ ಕಾಂಪೊನೆಂಟ್ಸ್ ಇರಲಿಲ್ಲ, ಹೋಲ್ ಬ್ಲಡ್ ಅಷ್ಟೇ ಇತ್ತು. ಕಾಂಪೊನೆಂಟ್ಸ್ ಬೇಕಂತ ಅಪ್ಲೈ ಮಾಡಿದ್ರು. ಅದಕ್ಕೆ ಹಲವಾರು ನ್ಯೂನತೆ ಅಂದ್ರೆ ಕಾನೂನಾತ್ಮಕವಾಗಿ ಅರೇಂಜ್ಮೆಂಟ್ ಬೇಕಾಗಿತ್ತು. ಹಂಗಾಗಿ ಪ್ಲೇಸ್ ಆಫ್ ಚೇಂಜ್ ಬೇಕಾಯಿತು. ಅಂದ್ರೆ ವಿಡ್ತ್ 1200 ಅಡಿ ಇತ್ತು ಲಾಸ್ಟ್ ಟೈಮ್ ಇದ್ದಿದ್ದು, ಇದು 2000 ಅಡಿ ಬೇಕಾಗಿತ್ತು. ಅದನ್ನ ಜಾಗವನ್ನು ಹುಡುಕಿ ನೂತನವಾಗಿ ಪ್ರಾರಂಭ ಮಾಡಿದ್ದೇವೆ. ಇದರಲ್ಲಿ ಬಿಳಿ ರಕ್ತ ಕಣ, ಕೆಂಪು ರಕ್ತ ಕಣ, ಪ್ಲೇಟ್ಲೆಟ್ಸ್ ಇದನ್ನ ಸಪ್ರೇಟ್ ಮಾಡಿಕೊಡುವಂಥ ಸೌಲಭ್ಯದ ಕಾನೂನಾತ್ಮಕವಾಗಿ ಲೈಸೆನ್ಸ್ ಸಪ್ರೇಟ್ ತಗೋಬೇಕು. ಅದಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ದು ಸಿಕ್ಕಿದೆ. ಅದಕ್ಕೆ ಈ ಉದ್ಘಾಟನೆಗೆ ನಾನು ಗೌರವಾನ್ವಿತವಾದಂಥ ಜ್ಯೋತಿ ಗಣೇಶ್ ಸಾಹೇಬರನ್ನ ಕರೆದಾಗ ಗೌರವಾನ್ವಿತರು ಬಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನನಗೆ ಸಹಭಾಗಿತ್ವ, ನಾನು ರೋಟ್ರಿ ಇಡೀ ಜಗತ್ತಿನ 200ಕ್ಕಿಂತ ಅಧಿಕ ದೇಶದಲ್ಲಿರುವಂಥ ಸಂಸ್ಥೆ. ಲೈಸೆನ್ಸ್ ಬೇಕಾದರೆ ಒಂದು ಟ್ರಸ್ಟ್ ಇರಬೇಕು, NGO ಇರಬೇಕು, ಇಲ್ಲ 100 ಬೆಡ್ ಹಾಸ್ಪಿಟ್ಲ್ ಇರಬೇಕು. 17 ವರ್ಷದಿಂದ ನಂದು NGOನೂ ಇರಲಿಲ್ಲ, ನಮ್ಗೆ ಹಾಸ್ಪಿಟ್ಲು ಇರಲಿಲ್ಲ. ಆ ಸಂದರ್ಭದಲ್ಲಿ ರೋಟ್ರಿ ಸಾಥ್ ಕೊಟ್ಟು ನನಗೆ ಲೈಸೆನ್ಸ್ ಸಿಗೋದಕ್ಕೆ ಸಪೋರ್ಟ್ ಮಾಡ್ದ ತಾಯಿ ಇದ್ದಂಗೆ ನನಗೆ. ನಮ್ಮ ಬೆಳ್ಳಿ ಬ್ಲಡ್ ಬ್ಯಾಂಕೆ ರೋಟರಿ ಸೆಂಟ್ರಲ್ ತುಮಕೂರು ತಾಯಿ ಇದ್ದಂಗೆ. ಆ ಸಂಸ್ಥೆಯವರು ಕೂಡ ಪ್ರೋತ್ಸಾಹ ನೀಡಿ ನನಗೆ ಸಪೋರ್ಟ್ ಮಾಡಿದರು. ಅದ್ರ ಮುಖಾಂತರ ಸೇವೆ ಮಾಡ್ಕೊಂಡು ಬರ್ತಿದ್ವಿ. ಇಲ್ಲಿವರೆಗೂ ಕೂಡ HIV ಏಡ್ಸ್ನವ್ರಿಗೆ ಫ್ರೀ, ಹಿಮೋಫಿಲಿಯಾ ಥೆಲೆಸೆಮಿಯಾದವ್ರಿಗೆ ಫ್ರೀ, ಈ ಥರ ಕೊಡ್ತಾ ಬರ್ತಾ ಇದ್ದೀವಿ. ಮುಂದೆನೂ ಕೂಡ ಮಾಡ್ತೀನಿ. ಕಡು ಬಡವರಿದ್ರೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಯಾರಾದರೂ ಇಬ್ಬರು ಡೋನರ್ ಕೊಟ್ಟರೆ ಸರ್ಕಾರದ ಆದೇಶದಂತೆ ಇರುವಂಥ ಹಣವನ್ನು ಅದು ಟೆಸ್ಟಿಂಗ್ ಚಾರ್ಜು ತಗೊಳ್ದೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮುಂದೆನೂ ಕೂಡ ಇದೇ ಥರ ಸೇವೆ ಮಾಡ್ಕೊಂಡು ಹೋಗ್ತೀವಿ. Blood bank, it is a not a commercial institution, this a service organisation. ಆ ಒಂದು ತತ್ವದ ಮೇಲೆ ನಾವು ಸೇವೆ ಮಾಡ್ತಾ ಇದ್ದೀವಿ. ಅದಕ್ಕೆ ಪೂರ್ವಕವಾಗಿ ತುಮಕೂರಿನಲ್ಲಿರುವಂಥ ಸಮಾಜ ಸೇವಕರು, ಗಣ್ಯರೆಲ್ಲರೂ ಕೂಡ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಭಾಳ ಆಭಾರಿಯಾಗಿದ್ದೇನೆ. ಜೊತೆಗೆ ಈಗ ಡೆಂಗ್ಯೂ ಕೂಡ ಮನೆ ಬಾಗಿಲಿಗೆ ಬಂದು ತುಂಬ ಕರಾಳವಾಗಿದೆ. ಅದಕ್ಕೆ ಪ್ಲೇಟ್ಲೆಟ್ಸ್ ಬೇಕಾಗಿದೆ ಅಂತ ಅವಶ್ಯಕತೆಯನ್ನು ಕೊಡುವಂಥ ಸೌಲಭ್ಯವನ್ನು ತಗೊಂಡ್ಬಂದಿದ್ದೀವಿ. ಸಾರ್ವಜನಿಕರು ಅದು ಉಪಯೋಗಿಸ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ತೀನಿ. ಇಂದು ಮಿನಿಮಮ್ 15ರಿಂದ 59, 62 ಬಾರಿವರೆಗೂ ಕೊಟ್ಟಿರುವಂಥ ದಾನಿಗಳಿಗೆ ಒಂದು ಸರ್ವಶ್ರೇಷ್ಠ ರಕ್ತದಾನಿ ಅನ್ನುವಂಥದ್ದನ್ನ ರೋಟರಿ ಬೆಳ್ಳಿ ಬ್ಲಡ್ ಬ್ಯಾಂಕ್ ವತಿಯಿಂದ ಒಂದು ಪ್ರಶಸ್ತಿ ಪ್ರದಾನ ಇತ್ತು. ಗವರ್ನರ್, ನಮ್ಮ ರೋಟರಿ ಡಿಸ್ಟ್ರಿಕ್ಟ್ ಸೆಕ್ರೆಟರಿ, ಇಡೀ 10 ಜಿಲ್ಲೆಗೆ ಅವರು ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಮುಂದೆ ಗವರ್ನರ್ ಕೂಡ ಆಗ್ತಾರೆ. ನನಗೆ ಆ ಹೆಮ್ಮೆ ಇದೆ, ಆ ಗೌರವ ಇದೆ, ಆ ನಂಬಿಕೆ ಇದೆ. ಅವರು ಹಾಗೆ ಜನಪ್ರಿಯ ಶಾಸಕರಾದಂಥ ಜ್ಯೋತಿ ಗಣೇಶ್ ಸಾಹೇಬರು, ನಮ್ಮ ತುಮಕೂರಿನ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು, ಮಾಜಿ ಉಪಾಧ್ಯಕ್ಷಗಳು, ಸದಸ್ಯರುಗಳೆಲ್ಲ ಸೇರಿ ಪ್ರದಾನ ಮಾಡೋದಕ್ಕೆ ಸಹಕರಿಸಿದ್ರು. ಅವರೆಲ್ಲರಿಗೂ ಕೂಡ ನಮ್ಮ ಸಂಸ್ಥೆ ಆಭಾರಿಯಾಗಿದ್ದೆ. ಇದೇ ರೀತಿ ಸರ್ವಿಸ್ಗೆ ಸಪೋರ್ಟ್ ಮಾಡಿ ಜೀವವನ್ನು ಉಳಿಸೋದಕ್ಕೆ ಅನುಕೂಲ ಮಾಡೋಣ ಅಂತ ನಾನು ವಿನಂತಿ ಮಾಡ್ತೀನಿ.
Thank you.